ಕನ್ನಡದಲ್ಲಿ ಮುಖ ನೋಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ.
ಆಗ್ತಾನೇ ಇರಲಿಲ್ಲ, ಅಷ್ಟು ಡ್ಯಾಮೇಜ್ ಆಗಿತ್ತು ನನ್ನ ಸ್ಕಿನ್ನು.
ಹ್ಞೂ
ಅವ್ರು ಬರುವಾಗ ಫಸ್ಟ್ ಟೈಮು ಫುಲ್ ಮೇಕಪ್ಪಲ್ಲಿ ಬರ್ತಾಯಿದ್ರು.
ಹ್ಞೂ
ನಂಗೆ ಅವರಿಗೆ ಒಂದು ಕ್ಲೆನ್ಸನ್ನೇ ಫೋರ್ ಟು ಫೈವ್ ಟೈಮ್ಸ್ ಮಾಡಬೇಕಾಗ್ತಾಯಿತ್ತು ಆ ರಿಮೂವ್ ಮಾಡೋದಕ್ಕೆ.
ಓಕೆ, ಆ ಮೇಕಪ್ ರಿಮೂವ್ ಮಾಡೋಕ್ಕೆ
ಬಟ್ ಇವತ್ತು ನಂಗೆ ಎಷ್ಟು ಖುಷಿ ಇದೆ ಅಂದರೆ, ಅವ್ರು ಜಸ್ಟ್ ಓನ್ಲಿ ವಿತ್ ಸನ್ಸ್ಕ್ರೀನ್ ಬರ್ತಾರೆ ನನ್ನ ಹತ್ರ.
ಬರ್ತಾರೆ.
ಫಂಕ್ಷನ್ ಅಟೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ, ಫ್ಯಾಮಿಲಿ ಮೆಂಬರ್ಸ್ ಹತ್ರ ಫೇಸ್ ಟು ಫೇಸು ಮಾತಾಡೋಕ್ಕಾಗ್ತಾ ಇರಲಿಲ್ಲ,
ಆಗ್ತಾ ಇರಲಿಲ್ಲ.
ನೀವು ಯಾಕೆ ಮೇಕಪ್ ಯೂಸ್ ಮಾಡಬೇಕು?
ಹ್ಞೂ
ಓಕೆ, ನಾನು ನೀವು ನಂಬ್ತೀರೋ ಬಿಡ್ತೀರೋ, ಇವಾಗ ನಾನು ಹಾಕಿರೋದು ಓನ್ಲಿ ಲಿಪ್ಸ್ಟಿಕ್ ಆ್ಯಂಡ್ ಸನ್ಸ್ಕ್ರೀನ್ ಅಷ್ಟೇ.
ಎಲ್ಲೂ ಅಟೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಮನೇಲೇ ಹಾಂ ಎಲ್ಲ ಏನಾಯಿತು ಏನ ಇಷ್ಟು ಚೆನ್ನಾಗಿದ್ದಲ್ಲ ಏನಾಯಿತು ಅಂತ.
ಎಲ್ಲ ಅದನ್ನೇ ಕೇಳೋರು,
ವಿಡಿಯೋ ಡರ್ಮಾಸ್ಕೋಪಲ್ಲಿ ಚೆಕ್ ಮಾಡಬೇಕಂದ್ರೆ, ಮೇಡಮ್ ಸ್ವಲ್ಪ ಒರೆಸ್ಬೇಕು ಮೇಡಮ್, ನಾನು ಬೇಸ್ ಹಾಕಿದ್ದೀನಿ.
ಒರೆಸ್ಬೇಕು ಅಂತ. ಹಾಂ, ಒಳಗಡೆನೆ ಹೋಗಲ್ಲ ಅನ್ಸುತ್ತೆ ಅದು ಅಷ್ಟೊಂದು.
ಹಾಂ, ಸೊ ಅಷ್ಟು ಕೋಟಿಂಗ್ ಇರುತ್ತೆ ಸ್ಕಿನ್ನಲ್ಲಿ.
ಹಾಂ,
ಅಂದರೆ
ಹೆಸರು ಮಂಜುಳಾ ಅಂತ, ನಾವು ಚನ್ನರಾಯಪಟ್ಟಣದವರು.
ಹೋ, ಓಕೆ.
ಹ್ಞೂ ಹ್ಞೂ
ಸೊ ಮೊದಲು ಹೇಗಿತ್ತು, ಹೇಗಾಯ್ತು, ಈಗ ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ನನಗೆ ಸೆವೆನ್ ಇಯರ್ಸ್ ಮುಂಚೆ ಬ್ಯಾಕು ಒಂದು ಸರಿ ಇದೇ ಥರ ಫೇಸು ಡ್ಯಾಮೇಜ್ ಆಗಿತ್ತು.
ಓಕೆ.
ಈಗ ಅಲ್ಲಿ ಅವಾಗೊಂದು ಸರಿ ಝಾನ್ಸಿ ಮೇಡಮು ನನಗೆ ರಿಕವರಿ ಮಾಡಿ ಫುಲ್ ಕ್ಲಿಯರ್ ಮಾಡಿಕೊಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಅದ್ರ ಫೋಟೋ ಬೇಕಾದ್ರೆ ಇದೆ ನನ್ನ ಹತ್ರ. ಆಮೇಲೆ ಮತ್ತೆ ಫೇಸು ಡ್ಯಾಮೇಜ್ ಆಯ್ತು ನನಗೆ.
ಹ್ಞೂ
ಅದೇನು ಹಾರ್ಮೋನ್ ಇಂಬ್ಯಾಲೆನ್ಸು, ಏನು ಪ್ರಾಬ್ಲಮ್ಮು ಇಲ್ಲ ಕ್ರೀಮ್ ಎಫೆಕ್ಟು ಏನು ಅಂತ ಗೊತ್ತಾಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ತುಂಬ ಕಡೆ ತೋರಿಸಿದ್ದೀನಿ, ತುಂಬ ಟ್ರೀಟ್ಮೆಂಟು ತೊಗೊಂಡಿದ್ದೀನಿ, ಒಂದು ಡಾಕ್ಟ್ರನ್ನೂ ಇದು ಮಾಡಿಲ್ಲ, ತುಂಬ ವಿಸಿಟ್ ಮಾಡಿದ್ದೀನಿ, ಎಲ್ಲೂ ನನಗೆ ರಿಸಲ್ಟ್ ಸಿಕ್ಕಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಬಂದಮೇಲೆ ಈಗ ಒಂದು ಐದು ಸೆಷನ್ ಆಗ್ತಾ ಬರ್ತಾ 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 ಫುಲ್ ಕ್ಲಿಯರೆನ್ಸ್ ಬರ್ತಾಯಿದೆ.
ಹೌದಾ?
ಹ್ಞೂ,
ಎಷ್ಟು ಸಿಟ್ಟಿಂಗ್ಸ್ ತೊಗೊಂಡ್ರಿ?
ಸಿಟ್ಟಿಂಗ್ಸ್ ಈಗ ತ್ರೀ ಆಗಿದೆ, ಫೋರು ಫೋರು ಕಂಪ್ಲೀಟ್ ಆಗಿದೆ, ಈಗ ಫಿಫ್ತ್, ಇದು ಫಿಫ್ತ್
ಮೂರಾಗಿದೆ. ಫಿಫ್ತು. ಸೊ ಈ ಐ ಐದು ಸಿಟ್ಟಿಂಗಿಗೆ ನಿಮ್ಗೆ ರಿಸಲ್ಟ್ ಬರೋಕ್ಕೆ ಗೊತ್ತಾಗಿದೆ.
ರಿಸಲ್ಟ್ ಈಗ ಗೊತ್ತಾಗ್ತಿದೆ.
ಓಕೆ, ಇಲ್ಲೇನೇ ಇದೆಲ್ಲ ಬ್ಲ್ಯಾಕ್ ಎಲ್ಲ ಇದೆಯಲ್ಲ?
ಹಾಂ, ಇಲ್ಲಿಂದ ಫುಲ್ಲು ನಂದು ಡ್ಯಾಮೇಜ್ ಆಗಿತ್ತು ಸ್ಕಿನ್ನು, ಇಲ್ಲಿಂದ ಫುಲ್ಲು ಈ ಸೈಡ್ ಏನು ಹಾಂ ಪೂರ್ತಿ ಕೂತ್ಬಿಟ್ಟಿತ್ತು, ಜಾಸ್ತಿ ಎಫೆಕ್ಟ್ ಆಗಿತ್ತು ಇಲ್ಲಿ.
ಹಾಂ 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 ಓಕೆ ಓಕೆ. ನೋಡಿ, ಆ ಭಾಗ ಎಲ್ಲ ತೀರಾ ಕಪ್ಪಾಗಿ. ಹ್ಞೂ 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 ಒಳ್ಳೆ ಕಪ್ಪು ಪೇಂಟ್ ಹೊಡೆದಂಗೆ.
ಸಿನ್ ಸ್ಕಿನ್ನು ಎಷ್ಟು ಹಾಂ ಪೇಂಟ್ ಹೊಡೆದಂಗೆ ಎಷ್ಟು ಒಳಗಡೆ ಸ್ಕಿನ್ನು ಡ್ಯಾಮೇಜ್ ಆಗಿತ್ತು ಅಂದರೆ ಎಲ್ಲೂ ನನಗೆ ಹೊರಗಡೆ ಹೇಳ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಫೀಲ್ ಆಗೋದು ನನಗೆ.
ಡ್ಯಾಮೇಜ್ ಆಗಿತ್ತು.
Sanssouci wellness clinic ಎಲ್ಲಿದೆ ಅಂತ ನಿಮ್ಗೆ ಅನ್ಸ್ಬೋದು. So Sanssouci Wellness Clinic, it's in Ballal Circle, above Palace Toyota, second ಫ್ಲೋರಲ್ಲಿದೆ. So ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಕಾಣುವಂತಹ ನಂಬರ್ಗೆ ನೀವು ಕಾಲ್ ಮಾಡಿಕೊಂಡು ಅಪಾಯಿಂಟ್ಮೆಂಟ್ ಆಗಲಿ, ಕನ್ಸಲ್ಟೇಷನ್ ಆಗಲಿ ತೊಗೋಬೋದು.
ನಿಜ ಇದು ಇಲ್ಲಿ ಬಂದು ನನಗೆ ಈಗ ಎಲ್ಲೇ ಏನೇ ಹೋದರೂ ಒಂದು ಫಂಕ್ಷನ್ ಅಟೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ, ಫ್ಯಾಮಿಲಿ ಮೆಂಬರ್ಸ್ ಹತ್ರ ಫೇಸ್ ಟು ಫೇಸು ಮಾತಾಡೋಕ್ಕಾಗ್ತಾ ಇರಲಿಲ್ಲ, ಎಲ್ಲೂ ಅಟೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ.
ಆಗ್ತಾ ಇರಲಿಲ್ಲ.
ಮನೇಲೇ ಹಾಂ ಎಲ್ಲ ಏನಾಯಿತು ಏನ ಇಷ್ಟು ಚೆನ್ನಾಗಿದ್ದಲ್ಲ ಏನಾಯಿತು ಅಂತ.
ಎಲ್ಲ ಅದನ್ನೇ ಕೇಳೋರು.
ಇವಾಗ ಇಲ್ಲಿಗೆ ಬಂದಮೇಲೆ ನನಗೆ ಒಂದು ಹೊಸ ಚೈತನ್ಯ ಬರ್ತಾಯಿದೆ.
ಬಂತು. ಸೊ ಚೆನ್ನಾಗಿದೆ.
Jhansi madam really hero ma'am, best.
ಹೌದಾ? ನಿಮ್ಮನ್ನು ಹೀರೋ ಮಾಡಾಕ್ಬಿಟ್ರು ಇವಾಗ.
ಹಾಂ, ಅವರು
ಹಾಂ, ಸೊ ಅಂದರೆ ತೀರಾ ತೀರಾ ಕಪ್ಪಾಗ್ಬಿಟ್ಟು ಸೊ ಮು ಕನ್ನಡದಲ್ಲಿ ಮುಖ ನೋಡ್ಕೊಳಕ್ಕೆ ಆಗ್ತಾ ಇರಲಿಲ್ಲ.
ಹಾಂ ತೀರಾ ಆಗ್ತಾನೇ ಇರಲಿಲ್ಲ, ಅಷ್ಟು ಡ್ಯಾಮೇಜ್ ಆಗಿತ್ತು ನನ್ನ ಸ್ಕಿನ್ನು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದಿದ್ದಕ್ಕೆ ಹೊಸ ಒಂದು ಚೈತನ್ಯ. ಈಗೇನೇ ಒಂದು ಅಂದರೆ ನಮಗೆ ಗೊತ್ತಾಗುತ್ತಲ್ವಾ, ನಾವು ಬರ್ತಾ ಹೋಗ್ತಾ.
ಹ್ಞೂ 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 ಏನು ಕೆಲಸ ಮಾಡುತ್ತಾವು?
ನಾವೇನಿಲ್ಲ, ಹೌಸ್ ವೈಫು, ಮನೇಲೇ ಇರ್ತೀವಿ.
ಹೌದು ಅದು ಆದರೂ ನಿಮ್ಗೆ ಇಷ್ಟೊಂದೆಲ್ಲ ಸಮಸ್ಯೆ ಆಗ್ಬಿಟ್ಟಿತ್ತು.
ಮನೇಲೇ ಇದ್ರೂ ಇಷ್ಟೊಂದು ಸಮಸ್ಯೆ ಎಫೆಕ್ಟು, ಅದೇನೋ ಹಾರ್ಮೋನ್ ಇಂಬ್ಯಾಲೆನ್ಸ್ ಏನು ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ ಓಕೆ.
ಐದು ಸೆಷನ್ ಆಗಿದೆ, ಇನ್ನೂ ಹೇಳಿದ್ದಾರೆ ಕಂಪ್ಲೀಟ್ ಆದಮೇಲೆ ಇನ್ನೂ ಚೆನ್ನಾಗಾಗುತ್ತೆ ಅಂತ ನನಗೆ ಒಂದು ಭರವಸೆ ಬಂದಿದೆ.
ಹ್ಞೂ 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 ಓಕೆ, ಇಲ್ಲಿ ಏನು ಕಲರ್ ಇದೆ ಈ ಕಲರ್ ಬರುತ್ತೆ ಅಂತ ಹೇಳಿದ್ದಾರೆ.
ಹಾಂ, ಮಾಮೂಲಿ ಕಲರ್ ಏನಿದೆ ಅದೇ ಕಲರ್ ಬರುತ್ತೆ ಈಗಲೇ.
ಈಗಲೇ ಖುಷಿ ಪಡ್ತಾ ಇದ್ದೀರಾ?
ಅಂದರೆ ಅಂದ ಬೆಸ್ಟ್ ಟ್ರೀಟ್ಮೆಂಟ್.
ನಿಮ್ಮ ಯಜಮಾನ್ರು ಏನಂತಾರೆ?
ನಮ್ಮ ಯಜಮಾನ್ರು ಖುಷಿ ಪಡ್ತಾ ಇದ್ದಾರೆ.
ಹೌದಾ?
ಹ್ಞೂ, ಅವರೇ ಖುಷಿ ಪಡ್ತಾ ಇದ್ದಿದ್ದು.
ಓಕೆ, ಫಸ್ಟ್ ಅವರೇ ಖುಷಿ ಪಡೋದು. ಈಗ ಕ ಫಂಕ್ಷನ್ಗೆಲ್ಲ ಹೋಗ್ತೀರಾ?
ಈಗ ಏನು ಈಗ ಅಟೆಂಡ್ ಇನ್ನೂ ಒಂದು ಸ್ವಲ್ಪ ಕ್ಲಿಯರ್ ಆಗಬೇಕಲ್ಲ, ಆಮೇಲೆ
ಮಾಡಿಲ್ಲ. ಈಗ ಕೇಳ್ತಾರೆ ಯಾರಾದರೂ ಹೆಂಗೆ ಬಂತು ಈ ವ್ಯತ್ಯಾಸಗಳು ಅಂತ?
ಅದೇ ಸ್ವಲ್ಪ ಚೇಂಜಸ್ ಆಗ್ತಾ ಇದೆ ಅಂತ ಗೊತ್ತಾಗುತ್ತೆ, ಹೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ.
ಹ್ಞೂ ಕೇಳ್ತಾ ಇದ್ದಾರಾ?
ಹ್ಞೂ, ಫಸ್ಟು ನಾನು ಟೂ ಇಯರ್ಸು ಒನ್ ಇಯರ್ಸು ಎಲ್ಲೂ ಫಂಕ್ಷನ್ ಏನೂ ಅಟೆಂಡ್ ಮಾಡಿಲ್ಲ, ಅಷ್ಟು ಬೇಜಾರಾಗೋದು.
ಹ್ಞೂ ಹ್ಞೂ
ಈಗ ಏನು.
ನಾನು ತುಂಬ ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಚೆನ್ನಾಗಿರೋರು ಇನ್ನೂ ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ ಇಷ್ಟಪಡ್ತಾರೆ, ಇನ್ನೂ ಚೆನ್ನಾಗಿದೆ ಮತ್ತಷ್ಟು ಚೆನ್ನಾಗಿ ಕಾಣಿಸ್ಕೋಬೇಕು ಅಂತ ಇಷ್ಟಪಡ್ತಾರೆ. ಅಂದರೆ ಈ ಬ್ಯೂಟಿನಲ್ಲಿ ಕಾಂಪಿಟೇಷನ್ಸ್. ಇಂಥ ಸ್ಕಿನ್ ಟ್ಯಾನಿಂಗ್ಗೆ ಸೊ ನಿಮ್ಮಲ್ಲಿ ಟ್ರೀಟ್ಮೆಂಟ್ ಹೇಗೆ?
ಎಸ್, ಡೆಫಿನೆಟ್ಲಿ ನಮ್ಮಲ್ಲಿ ತರಾವರಿ ಆದಂಥ ಟ್ರೀಟ್ಮೆಂಟ್ಸ್ನ ನಾವು ಪ್ರೊವೈಡ್ ಮಾಡ್ತೀವಿ. ಮೊದಲನೇದಾಗಿ ಅವರು ಇಲ್ಲಿ ಕನ್ಸಲ್ಟೇಷನ್ಗೆ ಸ್ಕಿನ್ ಪ್ರಾಬ್ಲಮ್ ಅಂತ ಬಂದಾಗ ಅದು ಸೂರ್ಯನ ಕಿರಣಗಳಿಂದ ಆಗಿರುವಂಥ ಟ್ಯಾನ ಅಥವಾ ಪಿಗ್ಮೆಂಟೇಷನ, ಯಾವುದೇ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗಿರುವಂಥ ಚಾನ್ಸಸ್ ಕೂಡ ಇರುತ್ತೆ.
ಹ್ಞೂ ಹ್ಞೂ
ಸೊ ಯಾವ ಕಾರಣದಿಂದ ಅವರಿಗೆ ಸ್ಕಿನ್ ಡ್ಯಾಮೇಜ್ ಆಗಿದೆ ಅದನ್ನು ನಾವು ಮೊದಲು ನೋಡ್ತೀವಿ.
ಹ್ಞೂ
ಸೊ ವಿಡಿಯೋ ಡರ್ಮಾಸ್ಕೋಪಲ್ಲಿ ಚೆಕ್ ಮಾಡಿ ಓಕೆ ಇದು ರೀಸನ್ಸ್ ಆಗಿರ್ಬೋದು. ಮತ್ತು ಇದ್ರ ಜೊತೆಗೆ ನಾವು ಯಾವಾಗ್ಲೂ ಅವ್ರದ್ದು ಬ್ಯಾಕ್ಗ್ರೌಂಡ್ ತೊಗೊಳ್ತೀವಿ, ಅಂದರೆ ಲೈಫ್ ಸ್ಟೈಲ್ ಇರ್ಬೋದು.
ಹ್ಞೂ
ಇವಾಗ ಕೆಲವರು I T B T ಕಂಪನೀಸಲ್ಲಿ work ಮಾಡ್ತಾ ಇರ್ತಾರೆ. ಸೊ ಎನಿ ಎ ಸಿ ಒಳಗಡೆನೇ ಇರ್ತಾರೆ.
ಎ ಸಿ ಒಳಗಡೆ ಇದ್ದರೂ ಕೂಡ ಹಾಂ
ಅವ್ರು ಹೇಳ್ತಾರೆ ನಾ ಹೊರಗಡೆ ಓಡೇ ಆಗ ಓಡಾಡೋದೇ ಇಲ್ಲ ಮೇಡಮ್, ಎನಿ ಟೈಮ್ ಒಳಗಡೆನೆ ಕೂತಿರ್ತೀನಿ.
ಹೋಗೋಣ. ಹಾಂ ಹ್ಞೂ
ತುಂಬ ಜನಕ್ಕೆ ಗೊತ್ತಿಲ್ಲ, ಸಿ ಲಾಂಗ್ ಟೈಮ್ ನಾವು ಸಿಸ್ಟಮ್, ಮೊಬೈಲ್, ಟಿ ವಿ ಈ ಗ್ಯಾಜೆಟ್ಸ್ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡಿದಾಗ ಅದರ ರೇಸ್ ನಮ್ಮ ಸ್ಕಿನ್ ಮೇಲೆ ಎಫೆಕ್ಟ್ ಮಾಡ್ತಾ ಹೋಗುತ್ತೆ.
ಕೂತ್ಕೊಂಡು. ಓ,
ಸ್ವಲ್ಪ ಜನ ಅನ್ಕೊಂಡಿರೋದು ಬರೀ ಕಣ್ಣಿಗೆ ಎಫೆಕ್ಟ್ ಆಗುತ್ತೆ ಅಂತಲ್ಲ, ಅಫ್ಕೋರ್ಸ್ ಕಣ್ಣಿನ ದೃಷ್ಟಿಗೆ ಎಫೆಕ್ಟ್ ಆಗುತ್ತೆ, ಬಟ್ ಅದಕ್ಕಿಂತ ಜಾಸ್ತಿ ಸ್ಕಿನ್ ಮೇಲೆ ಎಫೆಕ್ಟ್ ಆಗ್ತಾ ಹೋಗುತ್ತೆ ಇಂಡೈರೆಕ್ಟ್ ಆಗಿ.
ಕರೆಕ್ಟ್. ಹೌದಾ? ಆ ಸಿಸ್ಟಮ್, ಆ ಕಿರಣಗಳು ಕೂಡ.
ಖಂಡಿತ ಸರ್, ಹೌದು. ಇವಾಗ ಸೂರ್ಯನ ಕಿರಣಗಳನ್ನ ನಾವು ಡೈರೆಕ್ಟ್ ಎಫೆಕ್ಟ್ ಅಂತ ಹೇಳ್ತೀವಿ.
ಹಾಂ ಹಾಂ
ಸೊ ಆರ್ಟಿಫಿಷಿಯಲ್ ರೇಸ್ ಏನು ಬರುತ್ತೆ ಅದು ಮೊಬೈಲಿಂದ ಆಗಿರ್ಬೋದು, ಸಿಸ್ಟಮಿಂದ ಆಗಿರ್ಬೋದು, ಟಿ ವಿಯಿಂದ ಆಗಿರ್ಬೋದು, ಅಥವಾ ನಾವು ಆನ್ ಮಾಡಿ ಲೈಟ್ ಕೆಳಗಡೆ ಲಾಂಗ್ ಟೈಮ್ ಕೂತ್ಕೊಳ್ಳೋದ್ರಿಂದ ಲೈಟ್ ರೇಸ್ ಆಗಿರ್ಬೋದು, ಇದನ್ನೆಲ್ಲ ಇಂಡೈರೆಕ್ಟ್ ರೇಸ್ ಅಂತ ಹೇಳ್ತೀವಿ.
ಹ್ಞೂ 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 ಓ,
ಸೊ ಇದರಿಂದ ಹೇಗಾಗುತ್ತೆ, ಸ್ಕಿನ್ ಇಂಡೈರೆಕ್ಟ್ ಆಗಿ ಟ್ಯಾನ್ ಆಗ್ತಾ ಹೋಗುತ್ತೆ.
ಆಗ್ತಾ ಹೋಗುತ್ತೆ.
ಲೇಯರ್ ಬೈ ಲೇಯರ್ ಟ್ಯಾನ್ ಆದಮೇಲೆ ಪಿಗ್ಮೆಂಟೇಷನ್ಗೆ ಟರ್ನ್ ಆಗುವಂಥ ಚಾನ್ಸಸ್ ಇರುತ್ತೆ.
ಹ್ಞೂ ಓಕೆ. ಹಾಗಾದರೆ ಎ ಸಿ ಒಳಗಡೆ ಕೂತ್ರೆ ಸಿಕ್ಕಾಡು ಒಂಥರ ಕಲರ್ಫುಲ್ ಆಗಿರ್ತಾರೆ ಮೇಡಮ್, ನೀವು ನೋಡಿದ್ರೆ ಪಿಗ್ಮೆಂಟೇಷನ್ ಆಗುತ್ತೆ ಅಂತ.
ಸರ್ ಆ್ಯಕ್ಚುಲಿ ಎ ಸಿಯಲ್ಲಿ ಆಗುವಂಥದ್ದು ಅದು ಅವರು ಅಂದ್ಕೊಳ್ಳೋ ಅಂಥ ಮಿಸ್ಟೇಕು.
ಹ್ಞೂ
ಅದು ಲಾಂಗ್ ಟೈಮ್ ನಾವು ಎ ಸಿಯಲ್ಲಿ ವರ್ಕ್ ಮಾಡ್ತಾ ಇರುವಾಗ ಡಿಹೈಡ್ರೇಟ್ ಆಗ್ತಾ ಹೋಗುತ್ತೆ ಬಾಡಿ, ಓಕೆನಾ?
ಹ್ಞೂ
ಸೊ ಆವಾಗ ಸ್ಕಿನ್ನು ಡ್ರೈ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
then gradually ವರ್ಷಗಟ್ಟಲೆ ಕಳೀತಾ ಹೋದಾಗ ಏನಾಗುತ್ತೆ, ಅದು ಟ್ಯಾನ್ ಮತ್ತು ಪಿಗ್ಮೆಂಟೇಷನ್ ಆಗಿ ಟರ್ನ್ ಆಗುತ್ತೆ.
ಹ್ಞೂ
ಅದು ನಮಗೆ ಗೊತ್ತಾಗೋದ್ರೊಳಗಡೆನೆ ತುಂಬ ಡೆಪ್ತಿಗೆ ಹೋಗಿರುತ್ತೆ.
ಡೆಪ್ತ್ ಹೋಗ್ಬಿಟ್ಟಿರುತ್ತೆ.
ಹೌದು. ಸೊ ನಾನು ಯಾವಾಗಲೂ ಅಡ್ವೈಸ್ ಮಾಡೋದೇನು ಅಂದರೆ, ಒಂದು ಬೇಸಿಕ್ ಕೇರ್ ಯಾವಾಗ್ಲೂ ಇಟ್ಕೊಂಡಿರಿ.
ಸೊ ಎಸ್, ಇಟ್ಕೊಂಡಿರಿ.
ಒಂದು ಟಚ್ ಇರಬೇಕು ಸ್ಕಿನ್ ಕೇರಲ್ಲಾಗಲಿ ಹೇರ್ ಕೇರಲ್ಲಾಗಲಿ, ಅದು ತುಂಬ ಮುಖ್ಯ ಈಗಿನ ಜನರೇಷನ್ನಿಗೆ.
ಎಸ್ ಎಸ್ ಈಗ ಕೆಲವು ಕೆಲವು ಸಲ ಏನಾಗುತ್ತೆ ಅಂದರೆ ಹೆಣ್ಮಕ್ಳಿಗೆ ಏನಾದ್ರು ಸ್ಕಿನಲ್ಲಿ ಪ್ರಾಬ್ಲಮ್ ಆಯ್ತು ಅಂದರೆ ಮೇಕಪ್ಪಲ್ಲಿ ಮುಚ್ಚಾಕ್ಬಿಡ್ತಾರೆ ಸದ್ಯಕ್ಕೆ.
ಹೌದು.
ಅವ್ರು ನೈಟು ಮೇಕಪ್ ರಿಮೂವ್ ಮಾಡಿದಾಗಲೇ ಅವ್ರಿಗೆ ಎಷ್ಟು ಸಮಸ್ಯೆ ಇದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ನೀವು ಮೇಕಪ್ ಕೂಡ ಕೆಮಿಕಲ್ ಆಗ್ತಿರೋದ್ರಿಂದ ಅದು ಒಂದು ಹೊರಗಡೆ ಬರೋಕ್ಕೆ ಕಷ್ಟ ಆಗ್ತಿದೆ ಕೆಲ ಹೆಣ್ಮಕ್ಳಿಗೆ, ಗಂಡ್ಮಕ್ಳು ಕೂಡ ಅಷ್ಟೇ.
ಹೌದು, ಕೆಮಿಕಲನ್ನೇ. ಹೌದು ಹೌದು ಸರ್, ನಾವೇನು ಹೇಳ್ತೀವಿ ಅಂದರೆ ಮೇಯ್ನಾಗಿ ನೀವು ಯಾಕೆ ಮೇಕಪ್ ಯೂಸ್ ಮಾಡಬೇಕು?
ಹಾಗಾಗಿ ಹ್ಞೂ
ಓಕೆನಾ, ನೀವು ನಂಬ್ತಿರೋ ಬಿಡ್ತಿರೋ, ಇವಾಗ ನಾನು ಹಾಕಿರೋದು ಓನ್ಲಿ ಲಿಪ್ಸ್ಟಿಕ್ ಆ್ಯಂಡ್ ಸನ್ಸ್ಕ್ರೀನ್ ಅಷ್ಟೇ ಅಷ್ಟೇ.
ಅಷ್ಟೇ ಚೆನ್ನಾಗಿದೆ.
ಸೊ ನಾವು ಯಾವುದೇ ಬೇಸ್ ಅಥವಾ ಇದನ್ನು ಯೂಸ್ ಮಾಡಿಲ್ಲ. ನಾವು ನಮ್ಮ ಕ್ಲೈಂಟ್ಸಿಗೆ ಕೂಡ ಸಜೆಸ್ಟ್ ಮಾಡಲ್ಲ.
ಹ್ಞೂ
ಪಾಪ ಅವ್ರು ಬರ್ತಾ ಇರುವಾಗ ಫಸ್ಟು ಅವ್ರ ಸ್ಕಾರ್ಸು ಇದು ಎಲ್ಲ ಹೈಡ್ ಮಾಡ್ಕೊಂಡು, ನಾವು ವಿಡಿಯೋ ಡರ್ಮಾಸ್ಕೋಪಲ್ಲಿ ಚೆಕ್ ಮಾಡಬೇಕಂದ್ರೆ ಮೇಡಮ್ ಸ್ವಲ್ಪ ಒರೆಸ್ಬೇಕು ಮೇಡಮ್, ನಾನು ಬೇಸ್ ಹಾಕಿದ್ದೀನಿ.
ಅಷ್ಟೊಂದು ಒರೆಸ್ಬೇಕು ಅಂತ ಹಾಂ ಒಳಗಡೆನೆ ಹೋಗಲ್ಲ ಅನ್ಸುತ್ತೆ ಅದು ಅಷ್ಟೊಂದು.
ಹಾಂ, ಸೊ ಅಷ್ಟು ಕೋಟಿಂಗ್ ಇರುತ್ತೆ ಸ್ಕಿನ್ನಲ್ಲಿ.
ಹಾಂ
ಅಂದರೆ ಕನ್ಸೀಲರ್ ಯೂಸ್ ಮಾಡಿರ್ತಾರೆ, ಮತ್ತು ಫೌಂಡೇಶನ್ ಯೂಸ್ ಮಾಡಿರ್ತಾರೆ.
ಹ್ಞೂ ಯೂಸ್ ಮಾಡಿರ್ತಾರೆ, ಅದ್ರ ಮೇಲೆ ಇನ್ನೊಂದು ಲೇಯರ್ ಹಾಕೊಂಡಿರ್ತಾರೆ ಅಂತ ಇರುತ್ತೆ.
ಸೊ ಈ ಥರದನ್ನು. ಹೌದು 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 ಇರುತ್ತೆ.
ಅವ್ರು ಫಸ್ಟ್ ನೋಡೋ ಒಂದಷ್ಟು ಮೇಕಪ್ ಇರುತ್ತೆ.
ಹೌದು.
ಸರಿ, ಹಾಂ
ಸೊ ನಾವು ಅವರಿಗೆ ಕೊಡೋವಂಥ ಕಾನ್ಫಿಡೆನ್ಸ್ ಏನು ಅಂತಂದರೆ, ಅವ್ರು ಇಲ್ಲಿಂದ ಹೋಗುವಾಗ ಯಾವುದೇ ಕಾಸ್ಮೆಟಿಕ್ಸ್ನ, ಅಂದರೆ ಸ್ಕಿನ್ನನ್ನು ಹೈಡ್ ಮಾಡುವಂಥ ಕಾಸ್ಮೆಟಿಕ್ಸ್ನ ಅವರು ಅವಾಯ್ಡ್ ಮಾಡಬೇಕು. ಆ ಕಾನ್ಫಿಡೆನ್ಸ್ನ ನಾವು ಕೊಡೋದಕ್ಕೆ ಖಂಡಿತವಾಗ್ಲೂ ಇಷ್ಟಪಡ್ತೀವಿ.
ಓಕೆ.
ಯಾಕೆಂತಂದರೆ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನಾವು ಅವರಿಗೆ ಮೇಯ್ನಾಗಿ ಅಡ್ವೈಸ್ ಮಾಡೋದೇ, ಲಾಂಗ್ ಟೈಮ್ ಕಾಸ್ಮೆಟಿಕ್ಸ್ ಯೂಸ್ ಮಾಡುವಾಗ ಅದು ಕೂಡ ಪಿಗ್ಮೆಂಟೇಷನ್ ಫಾರ್ಮ್ ಆಗೋದಕ್ಕೆ ಒಂದು ಕಾರಣ ಆಗುತ್ತೆ.
ಹ್ಞೂ ಓಕೆ, ಮೇಕಪ್ಪಿಂದನೇ ಪ್ರಾಬ್ಲಮ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಲ್ಲ?
ಆಗ ಚಾನ್ಸಸ್ ಇರುತ್ತೆ, ಚಾನ್ಸಸ್ ಇರುತ್ತೆ. ಯಾಕೆ ನಾವು ಕರೆಕ್ಟಾಗಿ ಹಾಕಿರ್ತೀನಿ, ಕರೆಕ್ಟಾಗಿ ತೆಗಿಯಲ್ಲ, ಅದು ಸ್ಕಿನ್ ಪೋರ್ಸಲ್ಲಿ ಹಾಗೆ ಉಳ್ಕೊಂಡು ಅದು ಸ್ಕಿನ್ ಲೇಯರ್ಸಿಗೆ ಹೋಗ್ಬೋದು, ಮತ್ತೆ ಮಾಡ್ತಾ ಇರೋದು.
ಹ್ಞೂ ಆಮೇಲೆ ಅದ್ರ ಮೇಲೆ ಇನ್ನೊಂದ್ಸಲ ಮತ್ತೆ ಮತ್ತೆ ಮಾಡ್ಕೊಂಡಿರ್ತಾರೆ. ಮಧ್ಯಾಹ್ನ ಒಂದ್ಸಲ ಟಚಪ್ಪು, ಮತ್ತೆ ಇನ್ನೊಂದು ಐದು ನಿಮಿಷ ಬಿಟ್ಟು ಒಂದ್ಸಲ ಟಚಪ್ಪು, ಹೊರಗಡೆ ಹೋಗ್ತಿದ್ದಾಗ ಮತ್ತೊಂದ್ಸಲ ಟಚಪ್ಪು, ಇದು ನೋಡಿದ್ದೀನಿ ಆ್ಯಕ್ಚುಲಿ.
ಹೌದು ಹೌದು. ಸೊ ನಾವೇನು ಸಜೆಸ್ಟ್ ಮಾಡ್ತೀವಿ, ಅದ್ರ ಬದಲು ಒಳ್ಳೆಯ ಸಿರಮ್ಸ್ ಯೂಸ್ ಮಾಡುವಂಥದ್ದು, ಸನ್ಸ್ಕ್ರೀನ್ ಯೂಸ್ ಮಾಡುವಂಥದ್ದು.
ಯೂಸ್ ಮಾಡುವಂಥದ್ದು ಹ್ಞೂ ಸಿಂಪಲಾಗಿ ಆಗುವಂಥದ್ದು.
ಸೊ ಈ ಥರ ಹೆಲ್ದಿ ವೇ. ಹೌದು, ಸಿಂಪಲ್. ಒಂದು ಸನ್ಸ್ಕ್ರೀನ್ ಹಾಕೊಂಡು ಹೋದರೆ ಒಂದು ಲಿಪ್ಸ್ಟಿಕ್, ಹೆಣ್ಮಕ್ಳಿಗೆ ಆಬ್ವಿಯಸ್ಲಿ ಸ್ವಲ್ಪ ಆದರೂ ಮೇಕಪ್ ಇರಲೇಬೇಕಲ್ವಾ?
ಎಸ್, ಅವ್ರು ಹುಟ್ಟಾನೆ ಬ್ಯೂಟಿ, ಆದ್ರೂ ಇನ್ನೊಂದಷ್ಟು ದುರಾಸೆ ಅವರಿಗೆ ಇರಲಿ, ಇರುತ್ತೆ
ಹೌದು ಹೌದು. <laughs> ಸೊ ಹಾಗಾಗಿ ಈ ಥರ ಜಸ್ಟ್ ಜನರಲ್ ಆಗಿ ಅವ್ರವ್ರನ್ನ ಹೇಗೆ ಮೇಂಟೈನ್ ಮಾಡಿಕೊಂಡು ಯಾವುದೇ ಓವರ್ ಕಾಸ್ಮೆಟಿಕ್ಸ್ಗೆ ಅಕೇಶ್ನಲಿ ಇರಬೇಕು ಸರ್, ಬೇಡ ಅಂತ ಹೇಳಂಗೆ ಇಲ್ಲ.
ಮಾಡ್ಕೊಂಡು.
ಸೊ ಅಕೇಶ್ನಲಿ ಡೆಫಿನೆಟ್ಲಿ ಯೂಸ್ ಮಾಡ್ಬೋದು, ಬಟ್ ರೆಗ್ಯುಲರ್ ಡೇಸಲ್ಲಿ ಕೂಡ ನಿಮ್ಮ ಸ್ಕಿನ್ ಮತ್ತು ಹೇರ್ನ ಹೇಗೆ ಬ್ಯಾಲೆನ್ಸ್ ಮಾಡ್ಬೋದು ಅನ್ನೋದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಹೇಳ್ಕೊಡ್ತೀವಿ.
ಎಸ್ ಎಸ್ ಹೀಗಾದರೆ ತುಂಬ ವರ್ಷಗಳಿಂದ ಪಿಗ್ಮೆಂಟೇಷನ್ ಹಾಗೆ ಇರುತ್ತೆ ಕೆಲವು ಹೆಣ್ಮಕ್ಳಿಗೆ.
ಹೌದು ಹೌದು
ಅವ್ರು ನಾವಾಗಲೇ ನನಗೆ ಮೇಕಪ್ಪಲ್ಲಿ ಮುಚ್ಕೊಂಡು ಬಂದ್ಬಿಟ್ಟಿರ್ತಾರೆ, ಇಲ್ಲಿ ಅದು ನೋಡಿದಾಗಲೇ ಗೊತ್ತಾಗೋದು ಅಂತ.
ಹೌದು.
ತುಂಬ ವರ್ಷದಿಂದ ಒಂದು ಐದಾರು ವರ್ಷದ ಪಿಗ್ಮೆಂಟೇಷನ್ ಆಗಿರುತ್ತಲ್ಲ, ಅಂಥವ್ರಿಗೆ ಏನು ಮಾಡ್ತೀರಿ?
ಹ್ಞೂ
ಜೊತೆಗೆ ಕೆಮಿಕಲ್ ಮೇಕಪ್ಗಳು ಯೂಸ್ ಮಾಡ್ಕೊಂಬಿಟ್ಟಿರ್ತಾರೆ, ಸೊ ಹಾಗಾಗಿ ತೀರಾ ಡ್ಯಾಮೇಜ್ ಆಗಿರುತ್ತೆ.
ಹೌದು ಹೌದು. ಇಲ್ಲ, ನಾವು ಇಲ್ಲಿ ಬರೋ ಅಂಥದ್ದು ಮೇಯ್ನಾಗಿ ಈ ಪಿಗ್ಮೆಂಟೇಷನಲ್ಲಿ ವೆರೈಟೀಸ್ ಆಫ್ ಪಿಗ್ಮೆಂಟೇಷನ್ ಇರುತ್ತೆ, ಜೊತೆಗೆ ಸ್ಟೇಜಸ್ ಇರುತ್ತೆ.
ಅಂಥವ್ರಿಗೆ ಯಾವ ಥರ? ಹ್ಞೂ ಹ್ಞೂ
ಸೊ ಬಂಗು ಅದು ಬರುವಾಗಲೇ already second and third fourth stage of the pigmentation ಈ ಥರ ಇರುತ್ತೆ. Hyper pigmentation, hypo pigmentation, then butterfly pigmentation, melasma ಅಂದರೆ ಅದ್ರದ್ದು ಶೇಪ್ ಇದು ಬಟರ್ಫ್ಲೈ ಥರನೇ ವಿಂಗ್ಸ್ ಥರನೇ ಇರುತ್ತೆ.
ಹ್ಞೂ ಹೌದು, ಇರುತ್ತೆ.
ಆ್ಯಂಡ್ ಗಂಡು ಮಕ್ಕಳಲ್ಲಿ ಕಾಣ್ಬೋದು forehead, above the forehead and you know side of the eye ಲೇಯರಲ್ಲಿ.
ಹ್ಞೂ ಹ್ಞೂ
ಆ್ಯಂಡ್ ನೀವೇ ಬೆಸ್ಟ್ ಉದಾಹರಣೆ ಕೂಡ ಅದಕ್ಕೆ.
ಯಾಕೆಂದ್ರೆ ಫಸ್ಟು ನೀವು ನಮ್ಮ ಕ್ಲಿನಿಕ್ಕಿಗೆ ಬಂದಾಗ ಎಷ್ಟು ಹೈಪರ್ ಪಿಗ್ಮೆಂಟೇಷನ್ ಇತ್ತು.
ಹೌದು
ಈ ಥರದ ಪಿಗ್ಮೆಂಟೇಷನ್ಸ್ ಅಂತ ಬಂದಾಗ ಅದು ಯಾವ ಸ್ಟೇಜಲ್ಲಿದೆ ನಾವು ಅವರಿಗೆ ಅದ್ರ ಬಗ್ಗೆ ಫಸ್ಟು ತಿಳುವಳಿಕೆ ಕೊಡ್ತೀವಿ. ಯಾಕೆ ಕೆಲವೊಬ್ರಿಗೆ ಮೈಂಡ್ಸೆಟ್ ಹೆಂಗಿರುತ್ತೆ ಅಂದರೆ ನನಗೆ ಇದು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗಿಬಿಡಬೇಕು, ಬಟ್ ನಾವು ಮೊದಲು ನನ್ನ ಸ್ಕಿನ್ ಅದ್ರ ಬಗ್ಗೆ ನಾನು ತಿಳ್ಕೊಬೇಕು, ಅದು ಹೇಗೆ, ಮತ್ತು ಪಿಗ್ಮೆಂಟೇಷನ್ ಅಂದರೆ ಏನು, ಅದು ಹೇಗೆ ನನ್ನ ಸ್ಕಿನ್ನ ಡ್ಯಾಮೇಜ್ ಮಾಡಿದೆ, ಮತ್ತು ಅದನ್ನು ನಾನು ಅದರಿಂದ ಹೇಗೆ ನಾನು ಅದನ್ನು ಕಾಪಾಡ್ಕೋಬೇಕು ನನ್ನ ಸ್ಕಿನ್ನ.
ಹೌದು ಹ್ಞೂ
ಸೊ ಆ ಥರ ತುಂಬ final stage of the pigmentation ಇದ್ದಾಗ ನಾವು ಅದನ್ನು ಕಮ್ಮಿ ಮಾಡ್ಕೋಬೇಕು.
ಓಕೆ, ಗ್ರ್ಯಾಜುವಲಿ ಕಮ್ಮಿ ಮಾಡ್ಕೊಂಡು ಮಾಡ್ಕೊಂಡು ಆಗುತ್ತೆ.
ಅದು ಮೇನ್, ಗ್ರ್ಯಾಜುವಲಿ ಕಮ್ಮಿ ಮಾಡ್ಕೋತಾ ಬರಬೇಕು.
ಅಂದರೆ ಮೇಕಪ್ನ ನೆಕ್ಸ್ಟು ಕಮ್ಮಿ ಮಾಡ್ತಾ ಬರ್ಬೋದು ಅಲ್ಲ, ಸ್ಕಿನ್ನ ಒಳಗಡೆಯಿಂದ.
ಆ್ಯಂಡ್ ಹೌದು, ಕ ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಮಾಡ್ತಾ ಬರ್ಬೋದು.
ಹಾಂ
ಹೌದು, ಯಾಕೆ ಕೆ ತುಂಬ ಜನ ಅದನ್ನು ಯೂಸ್ ಮಾಡೋದನ್ನೇ, ನನಗೊಬ್ಬರು ಆ್ಯಕ್ಚುಲಿ ಕ್ಲೈಂಟ್ ಇದ್ದಾರೆ, ಔಟ್ ಸ್ಟೇಷನಿಂದ ಬರ್ತಾರೆ ಅವರು. ಅವ್ರು ಬರುವಾಗ ಫಸ್ಟ್ ಟೈಮು ಫುಲ್ಲು ಮೇಕಪ್ಪಲ್ಲಿ ಬರ್ತಾಯಿದ್ರು.
ಹ್ಞೂ
ನಂಗೆ ಅವರಿಗೆ ಒಂದು ಕ್ಲೆನ್ಸನ್ನೇ ಫೋರ್ ಟು ಫೈವ್ ಟೈಮ್ಸ್ ಮಾಡಬೇಕಾಗ್ತಾಯಿತ್ತು ಆ ರಿಮೂವ್ ಮಾಡೋದಕ್ಕೆ.
ಓಕೆ, ಆ ಮೇಕಪ್ ರಿಮೂವ್ ಮಾಡೋಕ್ಕೆ
ಬಟ್ ಇವತ್ತು ನಂಗೆ ಎಷ್ಟು ಖುಷಿ ಇದೆ ಅಂದರೆ ಅವ್ರು ಜಸ್ಟ್ ಓನ್ಲಿ ವಿತ್ ಸನ್ಸ್ಕ್ರೀನ್ ಬರ್ತಾರೆ ನನ್ನ ಹತ್ರ.
ಬರ್ತಾರೆ.
ಸೊ ಈವನ್ ಅವರೇ ಸೆಲ್ಫಲ್ಲೇ ಅಷ್ಟು ಖುಷಿ ಇದ್ದಾರೆ, ಮೇಡಮ್ ನನಗೆ ಅಷ್ಟು ಎಂಬಾರಸ್ ಫೀಲ್ ಆಗ್ತಾಯಿತ್ತು, ಹೊರಗಡೆ ಹೋಗೋರಕ್ಕೆ ಹಾಂ ಹೊರಗಡೆ ಹೋಗೋಕ್ಕಾಗ್ತಾ ಇರಲ್ಲ, ನಾನು ಆಫೀಸ್ಗೆ ಹೋಗೋಕ್ಕಾಗ್ತಾಯಿಲ್ಲ, ಸ ತುಂಬ ಅನ್ಈಸಿ ಆಗ್ತಾ, ತುಂಬ ಜನ ಎಮೋಷ್ನಲಿ ಸಖತ್ ಡ್ಯಾಮೇಜ್ ಆಗುತ್ತೆ ಅದು.
ಅಂದರೆ ಅವ್ನ ಅವರೇ ಕನ್ನಡಿ ಮುಂದೆ ನೋಡ್ಕೊಂಡಾಗ ಒಂಥರ.
ಯಾಕೆ ನೋಡೋ, ಓ ಏನೇ ಆಗಿದೆ ಅವ್ರ ಮುಖದಲ್ಲಿ ಏನಿದೆ ಅದು ನೋಡಲ್ಲ, ಆಪೋಸಿಟ್ ಪರ್ಸನಲ್ಲಿ ಏನು ಪ್ರಾಬ್ಲಮ್ ಇದೆ ಅನ್ನೋದನ್ನೇ ಹುಡುಕ್ತಾರೆ.
ಕರೆಕ್ಟ್ ಕರೆಕ್ಟ್.
ನೀವು ಚೆನ್ನಾಗಿದ್ರು ಹೇಳ್ತಾರೆ, ಚೆನ್ನಾಗಿಲ್ಲದೆ ಇದ್ರಂತೂ ಕೇಳೋದೇ ಬೇಡ.
ಹ್ಞೂ ಹೌದು.
ಸೊ ಹಾಗಾಗಿ ಡೆಫಿನೆಟ್ಲಿ ಸ್ಯಾನ್ಸೂಸಿಯಲ್ಲಿ ಬಂಗು ಅಂದರೆ ಪಿಗ್ಮೆಂಟೇಷನ್ ಯಾವುದೇ ಲೆವೆಲಲ್ಲಿರಲಿ, ನಮ್ಮ ಕೈಲಾದ ಅಂತ ಒಂದು ಪ್ರಯತ್ನನ ಮಾಡಿ ಅವರಿಗೆ the best ರಿಸಲ್ಟ್ಸ್ನ ನಾವು ಕೊಡ್ತೀವಿ. ಆ್ಯಂಡ್ ಅದ್ರ ಬಗ್ಗೆ ನಾವು ಅವರಿಗೆ ತಿಳುವಳಿಕೆ ಕೊಡ್ತೀವಿ ಎಲ್ಲದಕ್ಕಿಂತ ಹೆಚ್ಚಾಗಿ. ಜೊತೆಗೆ ಅವರಿಗೆ ಈ ಥರ ಪ್ರಾಬ್ಲಮ್ ಇದ್ದಾಗ ಹೇಗೆ ಅವ್ರು ಅವ್ರ ಸ್ಕಿನ್ನ ಮೇಂಟೈನ್ ಮಾಡಬೇಕು ಡೈಲಿ ವೈಸಲ್ಲಿ ತುಂಬ ಇಂಪಾರ್ಟೆಂಟ್. ಯಾಕೆ ನಮ್ಮಲ್ಲಿ ಟ್ರೀಟ್ಮೆಂಟಿಗೆ ಅವರು ಕೆಲವು ಟೈಮಿಗೆ ಬಂದಿರ್ತಾರೆ ಅಂತ ಇಟ್ಕೊಳ್ಳಿ, ಆಮೇಲೆ ಅವ್ರ ಸ್ಕಿನ್ ಕೇರ್ ಅವರೇ ಮಾಡಬೇಕು ಅಲ್ವಾ, ಹೇಗೆ ಮಾಡೋದು ನಾನು ಅದನ್ನು ನಾವಿಲ್ಲಿ ತಿಳಿಸ್ಕೊಡ್ತೀವಿ ಖಂಡಿತ.
ಎಸ್, ಖರ್ಚಿದೆ ನೆಕ್ಸ್ಟ್ ಅದನ್ನು ಹೇಳ್ಕೊಟ್ಬಿಟ್ಟು.